Chinnaswamy ಸ್ಟೇಡಿಯಂನ ಬಳಿ ಏನು ಕಾಲ್ತುಳಿತಕ್ಕೆ ಒಳಗಾಗಿ 11 ಜನ ಸಾವನ್ನಪ್ಪಿದ್ರು. ಇದರ ಪ್ರತಿಯಾಗಿ ಕಮಿಷನರ್ ಹಾಗೂ ಸಾಕಷ್ಟು ಆಫೀಸರ್ಗಳನ್ನು ಈಗಾಗಲೇ ರಾಜ್ಯ ಸರ್ಕಾರ ಸಸ್ಪೆಂಡ್ ಮಾಡಿದೆ. ಈ ವಿಚಾರ ಮಾತನಾಡೋದಕ್ಕೆ ನಮ್ಮ ಜೊತೆ ಮುಖ್ಯ ಸಚೇತಕರಾಗಿರುವಂಥ N. Ravikumar ಅವರಿದ್ದಾರೆ. ಅವ್ರಿಗೆ ಮಾತಾಡ್ಸೋಗೋಣ. ಸರ್, ಎಲ್ಲೋ ಒಂದು ಕಡೆ ಈ ಡ್ಯಾಮೇಜ್ ಕಂಟ್ರೋಲ್ ಮಾಡೋದಕ್ಕೆ ಸರ್ಕಾರ ಈ ರೀತಿ ಮಾಡಿದೆ ಅನ್ನೋ ಒಂದು ಆರೋಪ ಕೂಡ ಈಗಾಗಲೇ ಸಾರ್ವಜನಿಕರು ಮಾಡ್ತಿದ್ದಾರೆ. ಮತ್ತು we stand with police ಅನ್ನೋ ಒಂದು ಪೋಸ್ಟ್ಗಳು ಕೂಡ ಮಾಡ್ತಿದೆ. ನೀವು ವಿರೋಧ ಪಕ್ಷವಾಗಿ ಏನು ಮಾಡ್ತೀರಾ ಸರ್?
ನೀವು ಹೇಳಿದ್ದು ಖಂಡಿತ ನಿಜ. ಯಾವಾಗ ಕೋರ್ಟ್ ಸೋಮೋಟೋ ಕೇಸನ್ನು ದಾಖಲು ಮಾಡಿಕೊಳ್ತು, ಹಾಗಾಗಿ ತನ್ನ ಮುಖ ಉಳಿಸ್ಕೊಳ್ಳೋದಕ್ಕೋಸ್ಕರವಾಗಿ ಯಾರ ಮೇಲಾರು ಆ್ಯಕ್ಷನ್ ತೆಗೆದುಕೊಳ್ಬೇಕು ಅಂತ 5 ಜನ ಪೊಲೀಸ್ ಆಫೀಸರ್ಗಳನ್ನ ಸಸ್ಪೆಂಡ್ ಮಾಡಿದೆ. ಅದರೊಳಗೂ ದಯಾನಂದ್ ಅಂತ ಬೆಂಗಳೂರು ನಗರ ಕಮಿಷನರು, ಆ ಥರದ ಆಫೀಸರನ್ನು ಕೂಡ ಈ ಸರ್ಕಾರ ಸಸ್ಪೆಂಡ್ ಮಾಡಿದೆ. ನಾಚಿಕೆ ಆಗ್ಬೇಕು ಈ ಸರ್ಕಾರಕ್ಕೆ. ಯಾಕೆಂದರೆ ತಪ್ಪು ಮಾಡಿರ್ತಕ್ಕಂಥದ್ದು ಈ ಸರ್ಕಾರ, ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು. ಏನು 4 ದಿವಸ ಮುಂದೆ ಹಾಕಿದ್ರೆ ಈ ಕಾರ್ಯಕ್ರಮನ ನೀಟಾಗಿ ಯೋಜನೆ ಮಾಡಿ ಆಮೇಲೆ ಆಟಗಾರರನ್ನು ಕರೆಸ್ಬಿಟ್ಟು ಒಂದು ಒಳ್ಳೆ ಸನ್ಮಾನ ಮಾಡಿ ಕಳಿಸ್ಬೋದಾಗಿತ್ತು. ನೀವು ಸನ್ಮಾನ ಮಾಡಲಿಲ್ಲ ಅವ್ರನ್ನ. ಸನ್ಮಾನ ಮಾಡೋದ್ರ ಬದಲಿ ಅವಮಾನ ಮಾಡಿದ್ರಿ. ಇದು ನನ್ನ ಪ್ರಕಾರ ಒಂದು ಐತಿಹಾಸಿಕವಾಗಿರ್ತಕ್ಕಂಥ ಮಹಾಪ್ರಮಾದ, ಮಾರನೇ ದಿನನೇ ಈ ಕಾರ್ಯಕ್ರಮ ಮಾಡಿರ್ತಕ್ಕಂಥದ್ದು. ಮತ್ತು ಯೋಜನೆ ಅಂತಕ್ಕಂಥದ್ದು ಒಂದು ಸ್ವಲ್ಪ ಲವಲೇಶವೂ ಕೂಡ ಯೋಜನೆ ಮಾಡಿರಲಿಲ್ಲ. ಲಕ್ಷಾಂತರ ಜನ ಬರ್ತಾರೆ ಅಂತ ಎಲ್ಲರಿಗೂ ಕೂಡ ಗೊತ್ತಿತ್ತು. ಪಾಪ ಬಂದಂಥವರಿಗೆ ರಕ್ಷಣೆ ಕೊಡಲಿಲ್ಲ. 11 ಜನ ಭವಿಷ್ಯವನ್ನು ರೂಪಿಸ್ಕೊಳ್ಬೇಕಾಗಿರ್ತಕ್ಕಂಥವ್ರು, ಇಂಜಿನಿಯರಿಂಗ್ ಓದೋವಂಥವ್ರು, ಹೈಸ್ಕೂಲ್ ಮಕ್ಕಳು, ಕಣ್ಣೀರು ಬರುತ್ತೆ ಪಾಪ ಅವ್ರನ್ನ ನೋಡಿದರೆ. 11 ಜನರ ಜೀವ ತೆಗೆದುಕೊಂಡ್ರು. ಹಾಗಾಗಿ ಪೊಲೀಸರ ಮೇಲೆ ತೆಗೆದುಕೊಂಡಿರ್ತಕ್ಕಂಥ ಕ್ರಮ ಏನಿದೆ, ಖಂಡಿತ ಇದನ್ನು ಕ್ಷಮಿಸಕ್ಕೆ ಸಾಧ್ಯ ಇಲ್ಲ. ಮೊದಲು ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ರಾಜೀನಾಮೆ ಕೊಡಬೇಕು ಅಂತ ಆಗ್ರಹ ಪಡಿಸ್ತೇನೆ.
ಸರ್, ಮೊನ್ನೆ ಫಸ್ಟು CM ಅವರೇ ಟ್ವೀಟ್ ಮಾಡ್ತಾರೆ, ಇದಕ್ಕೆಲ್ಲರೂ ಕೂಡ ಕಾರ್ಯಕ್ರಮಕ್ಕೆ ಭಾಗಿಯಾಗಿ ಅಂತ. ಅದಾದ ನಂತರ DCM ಅವರು ನಿನ್ನೆ ಹೇಳ್ತಾರೆ ಯಾವುದೇ ತಪ್ಪಿಲ್ಲ ಪೊಲೀಸ್ ಅವ್ರದ್ದು ಅಂತ. ಮತ್ತು ದಿಢೀರ್ ಅಂತ ಅವರಿಗೆಲ್ಲ ಸಸ್ಪೆಂಡ್ ಮಾಡ್ತಾರೆ.
ನಾವೇ ಕೇಳಿದೀವಲ್ಲ ಟಿವಿನಲ್ಲಿ, ಪೊಲೀಸರು ತಪ್ಪಿಲ್ಲ, ನಮ್ಮದೇ ತಪ್ಪು ಅಂತ DK Shivakumar ಅವರು ಮೀಡಿಯಾದ ಮುಂದೆ ಒಪ್ಕೊಂಡಿದ್ದಾರೆ.
ಯಾವ ರೀತಿಯಾಗಿದೆ
ಆಮೇಲೆ ಮುಖ್ಯಮಂತ್ರಿಗಳು ಟ್ವೀಟ್ ಮಾಡಿದ್ದಾರೆ, ಈ ಥರ ವಿಧಾನಸೌಧದ ಮುಂದೆ ಕಾರ್ಯಕ್ರಮ ಇದೆ, ಎಲ್ಲರೂ ಬನ್ನಿ ಅಂತೇಳಿ. ಹಾಗಾಗಿ ಈಗ ನಮ್ಮ ತಪ್ಪಲ್ಲ, ಪೊಲೀಸರು ತಪ್ಪು ಅಂತ ಹೇಳಿದ್ರೆ ನಿಮ್ಮ ತಪ್ಪಿಗೆ ಪೊಲೀಸರು ಹೊಣೆಗಾರರ? ಹಾಗಾಗಿ ಒಂದು ಆಟಗಾರರಿಗೆ ಅವಮಾನ ಮಾಡಿದ್ರಿ, ಇಡೀ ದೇಶಕ್ಕೆ ಅವಮಾನ ಆಯಿತು, ಇಡೀ ಕರ್ನಾಟಕ ನಾಚಿಕೆಯಿಂದ ತಲೆ ತಗ್ಸಂಗ್ ಮಾಡ್ತು ಈ ಸರ್ಕಾರದ ಕಾರಣದಿಂದ. ಹಾಗಾಗಿ ನನಗನ್ಸುತ್ತೆ, this government must go. ಮುಖ್ಯಮಂತ್ರಿ ಮತ್ತು ಉಪಮುಖ್ಯಮಂತ್ರಿಗಳು ರಾಜೀನಾಮೆಯನ್ನು ಕೊಡಬೇಕು. ಪೊಲೀಸರನ್ನು ಸಸ್ಪೆಂಡ್ ಮಾಡಿರ್ತಕ್ಕಂಥದ್ದು ಜನ ಅಂತೂ ಖಂಡಿತವಾಗ್ಲೂ ಕ್ಷಮಿಸಕ್ಕೆ ಸಾಧ್ಯ ಇಲ್ಲ. ಜನ ಇವ್ರಿಗೆ ಸರಿಯಾದ ಪಾಠ ಕಲಿಸ್ತಾರೆ.
ಸರ್? ಇನ್ನೊಂದು ಕಡೆ ಮುಖ್ಯಮಂತ್ರಿ ಅವ್ರ ಮಗ ಯತೀಂದ್ರ ಅವರೇ ಹೇಳ್ತಾರೆ ಇದು ಇಂಟೆಲಿಜೆನ್ಸ್ ಫೇಲ್ಯೂರ್ ಅಂತ. ಇದಾದ್ರೂ ಕೂಡ ಕಮಿಷನರ್ ಅವ್ರಿಗೆ ಸಸ್ಪೆಂಡ್ ಆಗುತ್ತೆ. ಎಲ್ಲೂ ಕೂಡ ಇಂಟೆಲಿಜೆನ್ಸ್ ಡಿಪಾರ್ಟ್ಮೆಂಟ್ ಟಚ್ ಮಾಡೋದಕ್ಕೆ ಹೋಗಲ್ಲ ಸರ್ಕಾರ. ಇದರ ಹಿಂದೆ ಏನು ಕಾರಣ ಇರ್ಬೋದು
ಕಾರಣ ಏನು ಅಂತ ಹೇಳಿದ್ರೆ, ಯಾಕೆ ಸಸ್ಪೆಂಡ್ ಮಾಡ್ತಾ ಇಲ್ಲ ಅವ್ರನ್ನ? ಇಂಟೆಲಿಜೆನ್ಸಿ ಡಿಪಾರ್ಟ್ಮೆಂಟಲ್ಲಿ ಇರ್ತಕ್ಕಂಥ ಅಧಿಕಾರಿಗಳನ್ನ ಯಾಕೆ ಸಸ್ಪೆಂಡ್ ಮಾಡ್ತಾ ಇಲ್ಲ? ಈಗ ಇಂಟೆಲಿಜೆನ್ಸಿ ಫೇಲ್ಯೂರ್ ಅಂತ ಹೇಳಿ ರಾಮಲಿಂಗಾರೆಡ್ಡಿ ಅವ್ರು ಹೇಳಿದ್ದಾರೆ.
ರಾಮಲಿಂಗಾರೆಡ್ಡಿ ಅವರು ಹೇಳಿದ್ದಾರೆ, ನಿಮ್ಮ ಪಾರ್ಟಿನಲ್ಲಿ ನಿಮ್ಮ ಸರ್ಕಾರದಲ್ಲಿ ಅನೇಕರು ಹೇಳಿದ್ದಾರೆ, ಯತೀಂದ್ರ ಅವರು ಹೇಳಿದ್ದಾರೆ, ನಮ್ಮ ಮುಖ್ಯಮಂತ್ರಿಗಳ ಮಗನೇ ಹೇಳಿದ್ದಾರೆ. ಯಾಕೆ ತೆಗೆದುಕೊಳ್ತಿಲ್ಲ ಕ್ರಮನ? ಹಾಗಾಗಿ 5 ಜನ ಪೊಲೀಸರು ಸಸ್ಪೆಂಡ್ ಮಾಡಿರ್ತಕ್ಕಂಥದ್ದೇನಿದೆ ಇದು ಖಂಡಿತ ಸರಿಯಲ್ಲ, ಇದನ್ನು ನಾವು ವಿರೋಧಿಸ್ತೇವೆ. ಮೊದಲು ಈ ಸರ್ಕಾರ ತೊಲಗಬೇಕು, ಮೊದಲು ರಾಜೀನಾಮೆ ಕೊಡಬೇಕು ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿಗಳು.
ಸರ್, ಇದ್ರ ವಿರುದ್ಧ ನಿಮ್ಮ ಹೋರಾಟಗಳೇನಾದರೂ ಇರುತ್ತಾ? ಮತ್ತು ಇನ್ನೊಂದು ಆಗ್ರಹ ಏನಾದರೂ ಇಂಟೆಲಿಜೆನ್ಸ್ ಡಿಪಾರ್ಟ್ಮೆಂಟ್ನು ಕೂಡ ಸಸ್ಪೆಂಡ್ ಮಾಡಬೇಕು ಅಂತ ಹೇಳ್ತೀರಾ? ಯಾವ ರೀತಿ ಮುಂದಿನ ಹೋರಾಟ ಇರುತ್ತೆ ಸರ್ ಬಿಜೆಪಿ?
ನಾವು ಇನ್ನೊಂದು ಒಂದೆರಡು ದಿನದಲ್ಲಿ ಹೋರಾಟ ಏನಾಗಬೇಕು ಅನ್ನುವಂಥದ್ರ ಬಗ್ಗೆ ಡಿಸಿಷನ್ ಮಾಡ್ತೇವೆ. ಈ ಸರ್ಕಾರ ರಾಜೀನಾಮೆಯನ್ನು ಕೊಡಬೇಕು ಅಂತ ಹೇಳಿ ನಾವು ಈ ಸಂದರ್ಭದಲ್ಲಿ ಆಗ್ರಹ ಪಡಿಸ್ತೇವೆ.
ನೀವು ಪೊಲೀಸವ್ರ ಜೊತೆ ನಿಲ್ತೀರಾ ಸರ್?
ಪೊಲೀಸರ ಪರವಾಗಿ ನಿಲ್ತೇವೆ. ಪೊಲೀಸರು ಮಾಡಿರ್ತಕ್ಕಂಥದ್ದು ಖಂಡಿತ ತಪ್ಪಿಲ್ಲ. ನೀವು ಅವ್ರಿಗೆ 4 ದಿವಸ ಟೈಮ್ ಕೊಡಬೇಕಾಗಿತ್ತು. ಹಿಂದಿನ ದಿವಸ ಏನು ರಾತ್ರಿ ನಮ್ಮ RCB ಗೆದ್ದಿದೆ, ಅವ್ರು RCB ಗೆದ್ದಂಥ ಸಂದರ್ಭದಲ್ಲಿ ಏನು ದೊಡ್ಡ ಪ್ರಮಾಣದಲ್ಲಿ ಬೆಂಗಳೂರಿನಲ್ಲಿ ವಿಜಯೋತ್ಸವ ಆಯಿತು. ಆ ವಿಜಯೋತ್ಸವ ಮಾಡಿರ್ತಕ್ಕಂಥವ್ರು ಎಲ್ಲರನ್ನೂ ಮನೆ ಕಳಿಸುವಷ್ಟೊತ್ತಿಗೆ ಬೆಳಗ್ಗಿನ ಜಾವ 6 ಗಂಟೆ, ಬೆಳಗ್ಗೆ 6 ಗಂಟೆ ಆಯಿತು. ಮತ್ತೆ ಅವತ್ತೇ ಕಾರ್ಯಕ್ರಮ ಅಂತ ಹೇಳಿದರೆ ಅವ್ರು ಹೆಂಗೆ ಮಾಡಬೇಕು? ಮತ್ತು ಎರಡೆರಡು ಕಾರ್ಯಕ್ರಮ ಎಲ್ಲಿ ಬರಬೇಕು, ಎಲ್ಲಿ ಹೋಗಬೇಕು, ಯಾರಿಗೆ ಸೆಕ್ಯೂರಿಟಿ ಕೊಡಬೇಕು? ಹಾಗಾಗಿ ಟೋಟಲಿ ಫೇಲ್ಯೂರ್ ಆಗಿರ್ತಕ್ಕಂಥದ್ದು ಸರ್ಕಾರ. ಸರ್ಕಾರದ ಯೋಜನೆ ಸಂಪೂರ್ಣವಾಗಿ ಹಳಿತಪ್ಪೋಗಿದೆ, ಆಡಳಿತವೂ ಕೂಡ ಹಳಿತಪ್ಪೋಗಿದೆ.
ಎಸ್, ಇದಾಗಿತ್ತು MLC Ravikumar ಅವರ ಮಾತುಗಳು. ಕ್ಯಾಮ್ರಾ ಪರ್ಸನ್ ಸೂರ್ಯಪ್ರಕಾಶ್ ಜೊತೆ ಓಂ ವಿವೇಕ್, ಆದಿತ್ಯ ಕಾರ್ಲೇಕರ್, Ashwaveega News, ಬೆಂಗಳೂರು.